ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ kalthappa ಅಂದರೆ ಗೆಂಡದಡ್ಯ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಈಸಿಯಾಗಿ ಮನೆಯಲ್ಲಿ ಕುಕ್ಕರ್ನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಇವತ್ತು. ತುಂಬಾ ಸುಲಭ ವಿಧಾನದಲ್ಲಿ ಮಾಡ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಥರ ಒಂದು ಬ್ರೇಕ್ಫಾಸ್ಟ್ ಟ್ರೈ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ವೈಟ್ ರೈಸ್. ನಾವು ಮಾಡೋದಕ್ಕಿಂತ ಮುಂಚೆ ಎರಡು ಗಂಟೆ ಮುಂಚೆ ನೆನೆಸಿಡಬೇಕು. ಅದನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ ನಾನು. ಆಮೇಲೆ ಅದನ್ನು ಮಿಕ್ಸರ್ ಜಾರಿಗೆ ಆ್ಯಡ್ ಮಾಡಿ ಸೇಮ್ ಗ್ಲಾಸಲ್ಲಿ ಅರ್ಧದಷ್ಟು ನಾನು ಕಜೆ ಅಕ್ಕಿ ಅಂದರೆ ಕುಚಲಕ್ಕಿ ತಗೊಂಡಿದ್ದೇನೆ. ನೀವು ಯಾವ ಅನ್ನ ಬೇಕಿದ್ದರೂ ತಗೊಳ್ಬೋದು. ಅನ್ನ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ, ಸ್ಮೂತ್ ಕೂಡ ಆಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಏಲಕ್ಕಿ, ಆಮೇಲೆ ಸ್ವಲ್ಪ ನೀರು, ಹಾಗೆ ಒಂದು ಕಾಲು ಕಪ್ನಷ್ಟು ತೆಂಗಿನ ತುರಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ತುಂಬ ಗ್ರೈಂಡ್ ಆಗೋದು ಬೇಡ, ತುಂಬ ನೀರು ಕೂಡ ಹಾಕಬೇಡಿ, ಸ್ವಲ್ಪ ಸಜ್ಜಿಗೆ ಟೈಪ್ ಇದ್ದರೆ ಸಾಕಾಗತ್ತೆ. ಆಮೇಲೆ ಸೇಮ್ ಗ್ಲಾಸ್ ಅಳತೆಯಲ್ಲಿ ನಾವು ಬೆಲ್ಲ ತಗೊಳ್ಬೇಕು. ಯಾವ ಗ್ಲಾಸಲ್ಲಿ ನೀವು ಅಕ್ಕಿ ತಗೊಂಡಿದ್ದೀರ ಅದೇ ಸೇಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ನಷ್ಟು ಬೆಲ್ಲ ತಗೊಳ್ಬೇಕು. ಅದಕ್ಕೆ ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಅದನ್ನು ನೀರು ಮಾಡಬೇಕು, ಪಾಕ ಅಲ್ಲ, ಜಸ್ಟ್ ನೀರಾಗಲಿಕ್ಕೆ. ಆಮೇಲೆ ಈ ಥರ ಫಿಲ್ಟರ್ನಲ್ಲಿ ಸೋಸಬೇಕಾಯ್ತಾ, ಯಾಕಂದರೆ ಕಸ ಎಲ್ಲ ಏನಾದರೂ ಇದ್ದರೆ. ಆಮೇಲೆ ಅದನ್ನು ಅದೇ ಪಾತ್ರೆಗೆ ಹಾಕಿ ಕಾಲು ಟೀ ಸ್ಪೂನ್ನಷ್ಟು ಸೋಡಾ, ಕಾಲು ಟೀ ಸ್ಪೂನ್ ಸಹ ಬೇಡ, ಸ್ವಲ್ಪ ಸಾಕು, ಒಂದು ಎರಡು ಚಿಟಿಕೆ ಸಾಕು. ಅಷ್ಟನ್ನು ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾ ಹಾಕಿಲ್ಲದಿದ್ದರೂ ಆಗತ್ತೆ, ಬಟ್ ಸ್ವಲ್ಪ ಗಟ್ಟಿ ಆಗತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ನೀರು ದೋಸೆ ನಾವು ಮಾಡ್ತೇವಲ್ಲ ಅಷ್ಟು ತೆಳು ಆಗಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ನೋಡಿ, ಆಮೇಲೆ ನಾನು ಇಲ್ಲಿ ಕುಕ್ಕರ್ನಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ಅದಕ್ಕೆ ಒಂದು ನೀರುಳ್ಳಿ ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ನೀವು ಕೋಕೋನಟ್ ಆಯಿಲ್ ಕೂಡ ಹಾಕ್ಬೋದು, ನಿಮಗೆ ಬೇಕಿದ್ದರೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಬೋದು. ಈರುಳ್ಳಿಯನ್ನು ಹೀಗೆ ಸ್ವಲ್ಪ ರೋಸ್ಟ್ ಮಾಡಬೇಕು. ಆಮೇಲೆ ನಾವೊಂದು ಕಾಲು ಕಪ್ನಷ್ಟು ತೆಂಗಿನ ತುರಿ ಗ್ರೈಂಡ್ ಮಾಡುವಾಗ ಹಾಕಿದ್ವಲ್ಲ, ಹಾಗೆ ಇಲ್ಲಿ ನಾವು ತೆಂಗಿನಕಾಯನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಬೇಕು. ಅದು ತುಂಬಾ ಟೇಸ್ಟ್ ಆಗುತ್ತೆ. ನೋಡಿ, ನಾನು ಇಷ್ಟೊಂದು ಕಾಲು ಕಪ್ನಷ್ಟು ತಗೊಂಡಿದ್ದೇನೆ, ಸಣ್ಣ ಸಣ್ಣ ತುಂಡು ಮಾಡಿ ತಗೊಂಡಿದ್ದೇನೆ. ನೋಡಿ, ಅದನ್ನು ಕೂಡ ಹಾಕಿ ರೋಸ್ಟ್ ಮಾಡಬೇಕು. ಇದು ಹಾಕಿದರೆ ನಮಗೆ ತಿನ್ನಲಿಕ್ಕೆ ಸಿಗತ್ತಲ್ವ, ಹಾಗಾಗಿ ತುಂಬಾ ಟೇಸ್ಟ್ ಆಗತ್ತೆ. ಸ್ವಲ್ಪ ಗ್ರೈಂಡ್ ಮಾಡುವಾಗ ತೆಂಗಿನ ತುರಿ ಹಾಕಿ ಇಲ್ಲಿ ಕಟ್ ಮಾಡಿದ ಪೀಸನ್ನು ಹಾಕಿ ರೋಸ್ಟ್ ಮಾಡಬೇಕು, ಸ್ವಲ್ಪ ಕೆಂಪಗಾಗುವ ತನಕ. ನೋಡಿ, ಈಗ ರೋಸ್ಟ್ ಆಗಿದೆ. ಇದನ್ನು ಒಂದು ತೆಗೆದು ನಾನು ಬೇರೆ ಪ್ಲೇಟಿಗೆ ಹಾಕ್ತೇನೆ. ನೋಡಿ, ಈ ಥರ ಇಲ್ಲಿ ತುಪ್ಪ ಉಳಿದಿದೆ ಅಲ್ವಾ, ಇದನ್ನೊಂದು ಫುಲ್ ಸವರ್ಬೇಕಾಯ್ತಾ, ಅಂದರೆ ನಾವು ನೆಕ್ಸ್ಟ್ ಹಾ ಬಂದ ಹಾಕ್ತೇವಲ್ವ, ಹಾಗಾಗಿ ಫುಲ್ ಸೈಡೆಲ್ಲ ಸೈಡಲ್ಲಿ ಮಿಡಲ್ ಎಲ್ಲ ಫುಲ್ ಬರುವ ಹಾಗೆ ಸವರಬೇಕು. ನೋಡಿ, ನಾನಿಲ್ಲಿ ಒಂದು ಕಾಲು ಭಾಗದಷ್ಟು ನಾನಿಲ್ಲಿ ಇದಕ್ಕೆ ಬ್ಯಾಟರಿಗೆ ಹಾಕ್ತಾ ಇದ್ದೀನಿ ಹಿಟ್ಟಿಗೆ. ಇದನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಾಕುವಾಗ ಈ ಥರ ತುಂಬ ಬಿಸಿಯಾಗಿರಬೇಕು, ಹೈ ಫ್ಲೇಮಲ್ಲಿ ಇರಬೇಕು. ಆಮೇಲೆ ನಾವು ಹಾಕಬೇಕು.
ಆಮೇಲೆ ಇದನ್ನು ಹಾಕುವ ಮುಂಚೆ ಎಕ್ಸ್ಟ್ರಾ ಎಣ್ಣೆ ಅಥವಾ ತುಪ್ಪ ಹಾಕಿದರೂ ಒಳ್ಳೆಯದು, ಬೇಗನೆ ಏಳತ್ತೆ. ನೋಡಿ, ಆಮೇಲೆ ನಾನು ಸ್ವಲ್ಪ ತೆಗೆದಿಟ್ಟಿದ್ದಲ್ವ, ಅದನ್ನು ಈ ಥರ ಅದರ ಮೇಲೆ ಹಾಗೆ ಹಾಕಬೇಕು. ಆಗ ನಮಗೆ ಮೇಲೆ ತಿನ್ನುವಾಗ ಸಿಗತ್ತೆ. ನೋಡಿ, ಈ ಥರ ಮೇಲೆ ಹಾಕಬೇಕು. ನೋಡಿ, ಇಷ್ಟು ಹಾಕಿ ಆದಮೇಲೆ ನೋಡಿ ನಾನಿಲ್ಲಿ ಬೆಲ್ಟ್ ಇಟ್ಟಿದ್ದೇನೆ. ಆಮೇಲೆ ವಿಷಲ್ ತೆಗಿಬೇಕು, ವಿಷಲ್ ಹಾಕೋ ಹಾಗಿಲ್ಲ. ಆಮೇಲೆ ಗಟ್ಟಿ ಮುಚ್ಚಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಹದಿನೈದು ನಿಮಿಷ ತನಕ ಬೇಯಿಸಬೇಕಷ್ಟೇ, ಜಾಸ್ತಿ ಬೇಡ. ಹದಿನೈದು ನಿಮಿಷದಲ್ಲಿ ಇದು ಬೇಯತ್ತೆ. ಆಮೇಲೆ ಬೆಂದಿದೆಯಾ ಇಲ್ವಾ ಅಂತ ಒಂದು ಸ್ಪೂನ್ ಹಾಕಿ ನೋಡಿ, ಅಂಟಲಿಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ನೋಡಿ, ನೀವು ಕೈಯಲ್ಲಿ ಪ್ರೆಸ್ ಮಾಡಿ ನೋಡ್ಬೋದು, ಅಂಟಲ್ಲ, ಹಾಗಾಗಿ ಇದು ಬೆಂದಿದೆ. ಜಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ ಲೋ ಫ್ಲೇಮಲ್ಲಿ ಇಟ್ಟು ಹಾಕುವಾಗ ಮಾತ್ರ ಹೈ ಫ್ಲೇಮಲ್ಲಿ ಇಡಬೇಕು. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಮುಚ್ಚಬೇಕು. ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ಬೆಂದರೆ ನಮ್ಮದು kalthappa ರೆಡಿ ಆಗುತ್ತೆ. ಆಮೇಲೆ ತೆಗೆಯುವಾಗ ಅಷ್ಟೇ ಫುಲ್ಲು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ನಾವು ತೆಗಿಬೇಕು. ನೋಡಿ, ಆ ಥರ ಉಲ್ಟಾ ಮಾಡಿ ತೆಗೆದ್ರೆ ನಮ್ಮದು kalthappa ಬರತ್ತೆ. ನೋಡಿ, ಈ ಥರ ತುಂಬ ಕಪ್ಪಾಗಿದ್ದರೆ ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ನಾನು ಪ್ರೆಸ್ ಮಾಡಿ ನೋಡಿದ್ವಲ್ಲ. ನಾವು ಕೆಂಡದಡ್ಡೆ ಮಾಡುವಾಗ ಕೆಳಗೆ ಕೂಡ ಕೆಂಡ, ಹಾಗೆ ಮೇಲೆ ಪ್ಲೇಟ್ ಇಟ್ಟು ಅದರ ಮೇಲೆ ಕೂಡ ಕೆಂಡ ಹಾಕಿ ಬೇಯಿಸ್ತಾರಲ್ವ, ಆಗ ಎರಡೂ ಸೈಡ್ ಕೂಡ ಕಪ್ಪು ಬರುತ್ತೆ. ಬಟ್ ಈ ಕುಕ್ಕರಲ್ಲಿ ಮಾಡಿದರೆ ಒಂದೇ ಸೈಡಲ್ಲಿ ಕಪ್ಪಾಗೋದು. ಫುಲ್ಲು ತಣ್ಣಗಾದ ಮೇಲೆ ರೌಂಡಲ್ಲಿ ನಾವು ಚೂರಿ ಅಥವಾ ಸ್ಪೂನ್ ಹಾಕಿ ತೆಗಿಬೇಕು. ಬಂದಿಲ್ಲದಿದ್ದರೆ ಸ್ವಲ್ಪ ಸೈಡಿಗೆ ಎಣ್ಣೆ ಹಾಕ್ತಾ ಎಬ್ಬಿಸ್ತಾ ಬರಬೇಕು. ನೋಡಿ, ನಮ್ಮದು kalthappa ರೆಡಿ ಆಗಿದೆ. ಅಡಿಭಾಗದಲ್ಲಿ ರೋಸ್ಟ್ ಆದ್ರೇ ತುಂಬಾ ಟೇಸ್ಟ್ ಆಗೋದು ಈ kalthappa. ನೋಡಿ, ಕುಕ್ಕರಲ್ಲಿ ಸುಲಭ ವಿಧಾನದಲ್ಲಿ ನಾವು ಮಾಡ್ಬೋದು. ಈಗೆಲ್ಲ ಗೆಂಡ ಎಲ್ಲ ಯೂಸ್ ಮಾಡೋದು ಕಮ್ಮಿ ಅಲ್ವಾ, ಹಾಗಾಗಿ ಕುಕ್ಕರ್ನಲ್ಲಿ ನಾವು ಸುಲಭದಲ್ಲಿ ಮಾಡ್ಬೋದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಿದ್ದೀರಿ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಟ್ರೈ ಮಾಡಿ ಆಯಿತಾ, ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಸಾಫ್ಟ್ ಆಗತ್ತೆ. ಅಡಿಗೆ ಸೋಡಾ ಜಾಸ್ತಿ ಹಾಕಬೇಡಿ, ಕಾಲು ಟೇಬಲ್ ಸ್ಪೂನ್ ಕೂಡ ಬೇಡ, ಸ್ವಲ್ಪ ಕಮ್ಮಿ ಸಾಕು. ನೋಡಿ, ಈ ಥರ ಆಗತ್ತೆ. ನೋಡಿ, ತುಂಬಾ ಸಾಫ್ಟ್ ಆಗತ್ತೆ, ತುಂಬಾ ಟೇಸ್ಟ್ ಕೂಡ ಆಗತ್ತೆ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಿದ್ದರೆ ಸೇಮ್ ಇದರದ್ದೇ ಡಬಲ್ ಕ್ವಾಂಟಿಟಿಯಲ್ಲಿ ಮಾಡಿ. ನಾವು ಮೇಲೆಗೆ ಕೂಡ ರೋಸ್ಟ್ ಮಾಡಿ ತೆಂಗಿನಕಾಯಿ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ ತಿನ್ನೋವಾಗ. Bye bye, thank you.